ಎಲ್ರಿಗೂ ನಮಸ್ಕಾರ, ಸವಿಪಾಕ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಇವತ್ತಿನ ರೆಸಿಪಿ ಕ್ಯಾರೆಟ್ ಪಾಯಸ. ಒಂದೇ ಥರ ಕ್ಯಾರೆಟ್ ಹಲ್ವಾ ತಿಂದು ಬೇಜಾರಾದಾಗ ಮಾಡ್ಕೊಳ್ಬೋದಂತಹ ಪಾಯಸ ಇದು. ತುಂಬ ಚೆನ್ನಾಗಿರುತ್ತೆ, ಸಣ್ಣ ಮಕ್ಳಿಗಂತೂ ಏಳು ಮಾಡಿಸಿದಂತಹ ಪಾಯಸ ಇದು. ಈಗ ನಾನು ಐದು ಕ್ಯಾರೆಟನ್ನು ತಗೊಂಡು ದಪ್ಪ ದಪ್ಪದಾಗಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕುಕ್ಕರ್ ತಗೊಂಡು ಈಗ ಕಟ್ ಮಾಡಿದಂತಹ ಕ್ಯಾರೆಟ್ನೆಲ್ಲ ಕುಕ್ಕರ್ನಲ್ಲಿ ಹಾಕ್ಕೊತಿದ್ದೀನಿ. ಈಗ ನೀವು ಬೇಕಾದರೆ ನೆನೆಸಿಟ್ಟಂತಹ ಬಾದಾಮಿ ಗೋಡಂಬಿನೂ ಹಾಕ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಹಾಗೆ ಹಾಗೇನೂ ಹಾಕ್ಕೋಬೋದು. ನಾನು ಹಾಗೆ ಹಾಕ್ಕೊತಾ ಇದ್ದೀನಿ. ಇವನ್ನು ಕೂಡ ಕ್ಯಾರೆಟ್ಗೆ ಹಾಕಿ ಕ್ಯಾರೆಟ್ ಮುಳುಗುವಷ್ಟು ಹಾಲನ್ನು ಹಾಕಿ ಕುಕ್ಕರ್ ಮುಚ್ಚಳವನ್ನು ಮುಚ್ಚಿ ಎರಡು ವಿಸಿಲ್ ಕುಗ್ಗಿಸಿ ಆಫ್ ಮಾಡಿದರೆ ಸಾಕು. ಎರಡು ವಿಸಿಲ್ ಆದ ನಂತರ ಇದನ್ನು ಸಂಪೂರ್ಣವಾಗಿ ಆರೋದಕ್ಕೆ ಬಿಡಬೇಕು. ಇದು ಆರಿದ ನಂತರ ಕ್ಯಾರೆಟ್ ಮಾತ್ರ, ಕ್ಯಾರೆಟು ಗೋಡಂಬಿ ಬಾದಾಮಿಯನ್ನು ಮಾತ್ರ ಮಿಕ್ಸಿ ಜಾರಿಗೆ ಹಾಕಿ ಎರಡು ಏಲಕ್ಕಿಯನ್ನು ಸೇರಿಸಿದ್ದೀನಿ ನಾನಿಲ್ಲಿ. ನೀವು ಬೇಕಾದರೆ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಕೋಬೋದು. ನುಣ್ಣಗಾಗುವ ತನಕ ಗ್ರೈಂಡ್ ಮಾಡಿಕೊಂಡು ಇದನ್ನು ಈಗ ಒಂದು ಪಾತ್ರೆಗೆ ಹಾಕ್ಕೊತಿದ್ದೀನಿ ನಾನು. ಹಾಗೆ ಕುಕ್ಕರ್ನಲ್ಲಿ ಉಳಿದಿದ್ವಲ್ಲ ಹಾಲು, ಅದನ್ನು ಕೂಡ ಈ ಪಾಯಸಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಆನ್ ಮಾಡಿಕೊಂಡು ಈಗ ಈ ಮಿಶ್ರಣಕ್ಕೆ ನಮಗೆ ಸಿಹಿಗೆ ಎಷ್ಟು ಬೇಕು ಅಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ತಿನ್ನುವಂತಹ ಸಿಹಿಗೆ ಅನುಗುಣವಾಗಿ ನೀವು ಸಕ್ಕರೆಯನ್ನು ಹಾಕ್ಕೊಳ್ರಿ. ಹಾಕಿ ಸಕ್ಕರೆ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಇದನ್ನು ಸಣ್ಣ ಉರಿಯಲ್ಲಿನೇ ಮಾಡಬೇಕು, ಇಲ್ಲಾಂದರೆ ಇದು ಕೈಗೆಲ್ಲ ಸಿಡಿಯುತ್ತೆ. ಚೆನ್ನಾಗಿ ಕುದಿ ಬರೋ ತನಕ ಇದನ್ನು ಕುದಿಸ್ಬೇಕು. ಮಿಕ್ಸ್ ಮಾಡ್ತಾನೆ ಕುದಿಸ್ತಾನೆ ಇರಬೇಕು ಇದನ್ನು. ಈಗ ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷಗಳ ಕಾಲ ಇದನ್ನು ಮಿಕ್ಸ್ ಮಾಡ್ತಾನೆ ಕುದಿಸ್ತಾ ಇದ್ದೀನಿ ನಾನು. ಈಗ ಕೈ ಬಿಟ್ಟರೆ ಇದು ಮತ್ತೆ ತಳ ಹಿಡಿಯುತ್ತೆ, ಹಾಗೆ ಮಿಕ್ಸ್ ಮಾಡ್ತಾನೆ ಇರಬೇಕು. ಈಗ ಕುದಿ ಬರ್ತಾ ಇದೆ ಇದು. ಇದು ಕುದಿ ಬಂದ ನಂತರ ಇದಕ್ಕೆ ಒಂದು ಸೌಟನ್ನು ತಗೊಂಡು ನಾನಿಲ್ಲಿ ಎರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪ ಕಾಯಬೇಕು. ತುಪ್ಪ ಕಾದ ನಂತರ ಇದಕ್ಕೆ ಸಣ್ಣಗೆ ಕಟ್ ಮಾಡಿದಂತಹ ಒಂದು ಆರರಿಂದ ಏಳು ಅಥವಾ ಎಂಟರಿಂದ ಹತ್ತು ಗೋಡಂಬಿಯನ್ನು ಸೇರಿಸ್ಕೊಂಡು ಇದು ಕೆಂಪಗಾಗೋ ತನಕ ಹುರಿಬೇಕು. ಕೆಂಪಗಾದ ನನ್ ಸ್ವಲ್ಪ ಕೆಂಪಾದ ನಂತರ ದ್ರಾಕ್ಷಿಯನ್ನು ಸೇರಿಸಿ ಕ್ಯಾರೆಟ್ ಪಾಯಸಕ್ಕೆ ಹಾಕ್ಕೊಂಡ್ರೆ ಆಯಿತು. ಈಗ ಕ್ಯಾರೆಟ್ ಪಾಯಸ ರೆಡಿ ಆಗಿರುತ್ತೆ. ಗ್ಯಾಸ್ ಆಫ್ ಮಾಡಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ತುಪ್ಪ ಎಲ್ಲ ಮೇಲ್ಗಡೆ ನಿಂತ್ಬಿಡುತ್ತೆ. ನೀಟಾಗಿ ಇದನ್ನು ಮಿಕ್ಸ್ ಮಾಡಿದರೆ ಬಿಸಿ ಬಿಸಿಯಾದ ಕ್ಯಾರೆಟ್ ಪಾಯಸ ರೆಡಿಯಾಗಿರುತ್ತೆ. ಇದನ್ನು ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿಯೂ ತಿನ್ಬೋದು, ಇಲ್ಲ ಬೇಸಿಗೆನಲ್ಲಿ ಫ್ರಿಜ್ಜಲ್ಲಿಟ್ಟು ಕೂಲ್ ಆದಮೇಲೆ ಕೂಡ ತಿನ್ಬೋದು. ಕೂಲ್ ಆದಮೇಲಂತೂ ಇನ್ನೂ ಟೇಸ್ಟಿಯಾಗಿರುತ್ತೆ ಇದು.
ಹೆಲ್ದಿಯಾಗಿರುವ ಪಾಯಸನ ಒನ್ ಟೈಮ್ ನಿಮ್ಮ ಮನೆಯಲ್ಲಿ ಮಾಡ್ಕೊಂಡು ನೋಡಿ, ಹೇಗಿತ್ತಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿರುತ್ತೆ ಈ ಪಾಯಸ, ಮಕ್ಕಳಿಗಂತೂ ಭಾಳ ಇಷ್ಟವಾದಂಥ ಪಾಯಸ. ಎಲ್ಲರೂ ಟ್ರೈ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.